ನೀವೇನಣ್ಣ ನೀವು ಹೆಂಗೆ ಮಾಡ್ತೀರಾ? ಹೋಗ್ರಮ್ಮ, ನಮ್ಮ ಕಾರ್ಯಕ್ರಮ ಇದೆ.
ಶಿರಾ ತಾಲೂಕು ಭಗೀರಥ ಜಯಂತಿಯ ಮೊದಲನೇ ವರ್ಷದ ಶುಭಾಶಯ ಹೇಳುತ್ತಾ, ಇವತ್ತೇನು ಶಿರಾದಲ್ಲಿ ಇವತ್ತು ನಮ್ಮ ತಾಲೂಕು ಉಪ್ಪಾರ ಜನಾಂಗ ಕಮ್ಮಿ ಇದ್ದರೂ ಸಹ ಇವತ್ತು ಸಡಗರದಿಂದ ಎಲ್ಲ ನಮ್ಮ ಸಮಾಜದ ಯುವಕರು, ಅಕ್ಕ ತಂಗಿದಿರು, ನನ್ನ ಅಣ್ಣ ತಮ್ಮಂದಿರು, ಎಲ್ಲ ಎಲ್ಲ ಪಕ್ಷದ ಯಾವುದೇ ಇಲ್ಲಿ ರಾಜಕೀಯ ಮಾಡ್ದಂಗೆ ಎಲ್ಲ ಗಣ್ಯರನ್ನು ಸಹ ಕರೆದು ಇವತ್ತು ನನ್ನ ಭಗೀರಥ ಜಯಂತಿಯ ಉದ್ದೇಶಕ್ಕೆ ಭಾಳ ಚೆನ್ನಾಗಿ ಅದ್ಧೂರಿಯಾಗಿ ಈ ಕಾರ್ಯಕ್ರಮ. ನಾನು ನಮ್ಮಲ್ಲೂ 20,000 ಜನಾಂಗ ಐತೆ ಚಿಕ್ಕನಹಳ್ಳಿ ತಾಲೂಕು, ನನಗೂ ಬುಕ್ಕಾಪಟ್ಟಣ ಹೋಬಳಿ ಇಲ್ಲಿ ಸೇರುತ್ತೆ. ಅಲ್ಲಿ ಉಪ್ಪಾರಟ್ಟಿ ಒಂದು, ಜಾನ್ಕಲ್ ಒಂದು, ಇನ್ನೊಂದು ಹೊಸಳ್ಳಿ. ಅದರಿಂದ ನನಗೆ ಭಾಳ ಖುಷಿ ತಂದೈತಿ. ಇವತ್ತು ನಮ್ಮಲ್ಲಿ ಸಿರಾ ತಾಲೂಕಲ್ಲಿ ಕಮ್ಮಿ ಜನಾಂಗ ಇದ್ದರೂ ಇಷ್ಟೊಂಥರ ಅದ್ಧೂರಿಯಾಗಿ ವಿಜೃಂಭಣೆ ಮಾಡಿ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಪಾಂಡುರಂಗಪ್ಪ, ಆಮೇಲೆ ನಮ್ಮ ರಾಮಚಂದ್ರಪ್ಪ ಅವರು ಇವತ್ತು ಎಲ್ಲ ಹಳ್ಳಿಗೂ ಭೇಟಿ ಕೊಟ್ಟು, ನಮಗೂ ಸಹ ಬೆಂಗಳೂರಲ್ಲ ಮೈಸೂರಲ್ಲೇ ಇದ್ದೆ, ನನಗೂ ಸಹ ಭಾಳ ಸಂತೋಷ ತಂದೈತೆ. ಇವತ್ತು ನಮ್ಮ ಯುವಕರೆಲ್ಲ ಮುಂದಿನ ಪೀಳಿಗೆಯಲ್ಲಿ ಇವತ್ತು ವಿದ್ಯಾಭ್ಯಾಸದ ಕಡೆಗೂ ಗಮನ ಕೊಟ್ಟು ಇವತ್ತು ಎಲ್ಲ ನಮ್ಮ ರಾಜ್ಯದಲ್ಲಿ 2013ರಲ್ಲಿ ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಭಗೀರಥ ಜಯಂತಿಯ ರಜಿಲ್ದಂಗೆ ಘೋಷಣೆ ಮಾಡಿದಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯರು ಘೋಷಣೆ ಮಾಡಿರು. ಆ ಘೋಷಣೆ ಮಾಡಿ ಸಂದರ್ಭದಲ್ಲಿ ಇವತ್ತು ಎಲ್ಲ ತಾಲೂಕಲ್ಲೂ 2018ರವರೆಗೂ, 2013ರಿಂದ 18ರವರೆಗೂ ಭಗೀರಥ ಜಯಂತಿಯ ಜೋರಾಗೆ ಮಾಡ್ಕೊಂಬಂದಾರೆ ಎಲ್ಲ ತಾಲೂಕಲ್ಲೂ ಸರ್ಕಾರದ ಇದು ವತಿಯಿಂದ. ಬೆಂಗಳೂರಲ್ಲಿ ಇದು ಕನ್ನಡ ಸಂಸ್ಕೃತಿ ಇಲಾಖೆಯಿಂದಲೂ ಸಹ ಮಾಡ್ಕೊಂಬಂದಾರೆ. ನಾವು ಫಸ್ಟೇ ವರ್ಷ ನಮ್ಮ ಜಿಲ್ಲಾಧ್ಯಕ್ಷ ಆದಂಥ ಮಂಜಣ್ಣವರು ಸಹ ಎಲ್ಲ ಕರೆದು ತುಮಕೂರು ಜಿಲ್ಲೆಯಲ್ಲೂ ಸಹ ಮಾಡಿದರು ಭಗೀರಥ ಜಯಂತಿನ. ಇವತ್ತು ನಮ್ಮ ಕಡೂರಲ್ಲಿ ಲಕ್ಕಪ್ಪಾರು ಅಂತೇಳಿ ನಮ್ಮಂಗೆ ಜಿಲ್ಲಾ ಪಂಚಾಯತಿ ಮೆಂಬರ್ ಆಯಿದ್ರು. ಅಲ್ಲಿ ಜನಾಂಗ 45,000 ಜನಾಂಗ ಐತೆ. ಅಲ್ಲೂ ಸಹ ಮುಂದಿನ 27ನೇ ತಾರೀಕು ಉಗ್ರವಾಗಿ ಹೋರಾಟ ಮಾಡ್ಕೊಂಡು ಇವತ್ತು ನಮ್ಮ ಲಕ್ಕಪ್ಪರೆಲ್ಲವ ಇವತ್ತು ಹೆಚ್ಚು ಕಮ್ಮಿ 25,000 ಜನ ಸೇರ್ಬೇಕು ಅಂತ ಹೇಳಿ ಇವತ್ತು ಎಲ್ಲ ಹೋರಾಟ ಮಾಡ್ತಾರೆ. ಮುಂದಿನ ದಿವಸದಲ್ಲಿ ಇವತ್ತು ಎಲ್ಲ ತಾಲೂಕಿಗೂ ಅಭಿನಂದನೆ ಸಲ್ಲಿಸ್ಬೇಕು ಅಂತ ಇವತ್ತು ಸರ್ಕಾರಕ್ಕೂ ಸಹ ಅಭಿನಂದನೆ ಸಲ್ಲಿಸ್ಬೇಕು. ಇವತ್ತು ನಾವೆಲ್ಲರೂ ಏನಾರು ಒಂದು ಗುರುತಿಸೋಕೆ ಈ ಥರ ನಾವೆಲ್ಲ ಕಾರ್ಯಕ್ರಮ ಕೊಡ್ತಾ ಇದ್ರೆ ಹಳ್ಳಿಗಳಲ್ಲಿ ಇವತ್ತು ಎಲ್ಲ ಎಲ್ಲ ಜಾತಿಗೂ ಸಹ ಇವತ್ತು ಜಯಂತಿಗಳನ್ನ ಘೋಷಣೆ ಮಾಡೈತೆ. ಎಲ್ಲರೂ ಸಹ ಇವತ್ತು ಭಗೀರಥ ಜಯಂತಿಯ ಯಾಕೆ ಮಾಡಬೇಕು ಅಂದರೆ, ಗಂಗೆಯ ಭಗೀರಥ ಇವತ್ತು ಹೆಚ್ಚಿನದಾಗಿ ಆ ಗಂಗೆಯ ತಪಸ್ ಮಾಡಿ ಇವತ್ತು ನಮ್ಮ ಭಗೀರಥ ಗಂಗೆ ತಂದಂಥ ಇನ್ನು ಇದು ಇವರು ಮಹಾತ್ಮ ಗಾಂಧೀಜಿ ಜೊತೆ ಇವತ್ತು ಉಪ್ಪಿನ ಸತ್ಯಾಗ್ರಹ ಮಾಡಿ ಇವತ್ತು ನಮ್ಮಲ್ಲಿ ಹೆಮ್ಮೆ ತಂದಿರೋ ಸಂತೋಷ. ಇವತ್ತು ಆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ಇವತ್ತು ನಮ್ಮ ಎಲ್ಲ ಮಹಿಳೆಯರನ್ನು ಸಹ ಭಾಳ ಖುಷಿಯಾಗಿ ಹೋಯಿತು. ಆ ಕಳಸ ಎಲ್ಲ ಮೆರವಣಿಗೆ ನಮ್ಮ ಡಾಕ್ಟರ್ ಶ್ರೀ ಶ್ರೀ ಪುರುಷೋತ್ತಮಾನಂದಪುರಿಯ ಆಶೀರ್ವಾದದೊಂದಿಗೆ ಇವತ್ತು ನಮಗೆ ಭಾಳ ಹೆಮ್ಮೆ ಕೊಟ್ಟಿದ್ದೀರಾ. ಇವತ್ತು ನಾವು ಮತ್ತೊಮ್ಮೆ ನಮ್ಮ ರಾಮಚಂದ್ರಪ್ಪರಿಗೆ, ನಮ್ಮ ತಾಲೂಕು ಅಧ್ಯಕ್ಷರಿಗೆ, ಎಲ್ಲ ಹಳ್ಳಿಗೂ ಇವತ್ತು ಭಾಳ ಖುಷಿಯಾಗಿ ಎಲ್ಲ ಹಳ್ಳಿಯಲ್ಲಿಯೂ ಸಹ ಜನ ಬಂದಿದ್ದೀರಾ. ಮತ್ತೊಮ್ಮೆ ಅವ್ರ ಮಕ್ಕಳು ಅವ್ರಿಗೆಲ್ಲ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ, ವಿದ್ಯಾಭ್ಯಾಸದ ಕಡೆಯಲ್ಲೂ ಚೆನ್ನಾಗಿ ಚಿಂತೆ ಕೊಡಲಿ. ಇವತ್ತು ಭಗೀರಥ ಜಯಂತಿ ಮತ್ತೊಮ್ಮೆ ಶುಭಾಶಯ ಹೇಳ್ತಾ ನನ್ನ ಎರಡು ಮಾತಾಡಲು ಈ ಮಾಧ್ಯಮ ಮುಖಾಂತರ ಹೇಳೋಕ್ಕೆ ಅವಕಾಶ ಮಾಡಿದಂತ ಎಲ್ಲರಿಗೂ ಒಳ್ಳೆಯದಾಗಲಿ.
ಪ್ರಪ್ರಥಮವಾಗಿ ಪರಮ ಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮಾನಂದ ಮಹಾಸ್ವಾಮಿಗಳ ಪಾದಗಳು ನಮಸ್ಕರಿಸ್ತಾ, ಇವತ್ತೇನು ನನ್ನ ತಾಲೂಕಿನಲ್ಲಿ, ಶಿರಾ ತಾಲೂಕಿನಲ್ಲಿ ಅದ್ಧೂರಿಯಾಗಿ ನಮ್ಮ ಸೋದರ ಸಮಾಜ ಉಪ್ಪಾರ ಸಮಾಜದಿಂದ ಇವತ್ತು ಅದ್ಧೂರಿಯಾಗಿ ಭಗೀರಥ ಜಯಂತಿಯನ್ನು ಆಚರಿಸ್ತಾ ಸಮಸ್ತ ಎಲ್ಲ ರಾಜ್ಯದ ಉಪ್ಪಾರರಿಗೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇವತ್ತು ನನಗೆ ಭಾಳ ಸಂತೋಷ ಆಯಿತು. ಸುಮಾರು ಕಳೆದ 15-20 ದಿನದಿಂದ ನಮ್ಮ ರಾಮಚಂದ್ರ ಮಾಮ, ಪಾಂಡಣ್ಣ, ನಮ್ಮ ನಟರಾಜ್ ಬಾಬು ಭಾಳ ಓಡಾಡಿದ್ದಾರೆ. ಎಲ್ಲ ಹಳ್ಳಿ ಹಳ್ಳಿಗೆ ಓಡಾಡಿ ತಿರುಗಾಡಿ ಎಲ್ಲೆಲ್ಲಿ ಸಂಘಟನೆ ಕೊರತೆ ಇತ್ತು ಅಲ್ಲೆಲ್ಲ ಹೋಗಿ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ನಾನು ಮೆರವಣಿಗೆಯಿಂದ ಸ್ವಾಮಿ ಜೊತೆ ಬರ್ತಾ ಇದ್ದೆ. ಮುಂದೆ ಎಷ್ಟು ಚೆನ್ನಾಗಿ ಸಂತೋಷ ಆಗುತ್ತೆ ಅಂದರೆ, ಎಲ್ಲ ಕೂಡ ಜನ ಒಗ್ಗಟ್ಟಬೇಕು, ಕೂಡಬೇಕು, ತಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕ್ಕೆ ಸಂಘಟನೆ ಮುಖ್ಯ. ಡಾಕ್ಟರ್ BR Ambedkar ಹೇಳಿದ್ದು ಸಂಘಟನೆ, ಹೋರಾಟ ಮತ್ತು ಶಿಕ್ಷಣ, ಈ ಮೂರು ಬರಬೇಕಂದ್ರೆ ನಾವೆಲ್ಲ ಸಂಘಟನೆ ಆದ್ರೆ ಮಾತ್ರ ಇವನೇನಾದರೂ ಪಡ್ಕೊಳ್ಳೋಕ್ಕಾಗ್ತಾ ಇದೆ. ಇವತ್ತು ಶಿರಾ ತಾಲೂಕು ಕೂಡ ಒಳ್ಳೆ ಉತ್ತಮ ಗುರುಸ್ತಾ ಇದ್ದಾರೆ ಈ ಸಮಾಜವನ್ನು. ಎಲ್ಲ ಪಕ್ಷರು ಕೂಡ ಗುರುಸ್ತಾರೆ. ಇಲ್ಲ ನಮ್ಮ ಉಪ್ಪಾರ ಲೀಡರ್ಗಳು ಬರಬೇಕು ಹಾಗೆ ಹೀಗೆ ಅಂತ ಹೇಳೆಲ್ಲ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಇದೆ ನಮ್ಮ ಮೇಲೆ ಇರಲಿ. ಮುಂದಿನಲ್ಲಿ ಕೂಡ ನಾನು ಈ ಸಮಾಜವನ್ನು ಅದು ಅವ್ರು ಏನು ಕೇಳ್ತಾರೋ, ಅವ್ರೇನು ಕೋರಿಕೆ ಇದೆಯೋ ಅವೆಲ್ಲ ಕೂಡ ಈಡೇರಿಸೋಣ. ಅದೇ ರೀತಿ ಇವತ್ತು ನಮ್ಮ ಪರಮೇಶ್ವರ್ ಅವರು ಕೂಡ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಒಂದು ಸಮುದಾಯ ಭವನ ಮಾಡಬೇಕು ಅಂತೇಳಿ ಸಮಾಜ ಬಂದು ಕೇಳ್ಕೊಂಡು ಮಾಡ್ತಾ ಇದ್ದಾರೆ, ಎಲ್ಲ ರೆಡಿ ಮಾಡ್ತಿದ್ದಾರೆ. ಅದೇ ರೀತಿ ಅವರು ಕೂಡ ನಿಮ್ಮ ಪರಮೇಶ್ವರ್ ಸಾಹೇಬರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಇವತ್ತು ನನ್ನ ಅಕ್ಕ ತಂಗಿಯರು ಎಲ್ಲ ಭಾಳ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಹೆಣ್ಮಕ್ಳೆಲ್ಲಿಂದ ಮೆರವಣಿಗೆಯಲ್ಲಿ ಬರ್ತಾ ಇದ್ದಾರೆ. ಇನ್ನು ಸ್ವಾಮೀಜಿಯವರೀಗ IBಯಿಂದ ಇನ್ನೊಂದು ಕೆಲವೇ 5 ನಿಮಿಷದಲ್ಲಿ ಬರ್ತಾರೆ. ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳೋಣ. ನಮ್ಮ ನಮ್ಮ ಎಲ್ಲ ಒಂದು ಬಂಧುಗಳು ಒಂದು ಕಡೆ ಸೇರ್ಪಡೆ ಆಗೋದು ನಮಗೂ ಸಂತೋಷ. ಶಿರಾ ತಾಲೂಕಿನಲ್ಲಿ ಇಷ್ಟೊಂದು ಜನ ಸಂಖ್ಯೆಯಲ್ಲಿ ನೀವೆಲ್ಲ ಬಂದಿದ್ದೀರ ಅಂದರೆ ನನಗೂ ಭಾಳ ಸಂತೋಷ ಆಗ್ತದೆ. ಏನಿವತ್ತು ಆಯೋಜಕರಿದ್ದಾರೆ ನಮ್ಮ ರಾಮಚಂದ್ರಪ್ಪ ಅವರು ಮತ್ತು ಪಾಂಡಪ್ಪ, ನಮ್ಮ ನಟರಾಜಣ್ಣ ಅವರೆಲ್ಲರೂ ಕೂಡ, ಮತ್ತು ನಮ್ಮ ಚಿಕ್ಕನಾಯಕ ತಾಲೂಕು ಲೀಡ್ರು ನಮ್ಮ ಮಾಜಿ ZP minister ಕಲೇಶಣ್ಣ ಭಾಳ ಇಂಟ್ರೆಸ್ಟು ಸಂಘಟನೆ ಅಂದರೆ. ನಮ್ಮ ತುಮಕೂರಿನ ಸತೀಶ್ ಬಂದವನೇ, ತಿಪಟೂರಿಂದ ನಮ್ಮ ಲೀಡ್ರುಗಳು ಬಂದವ್ರೆ, ಎಲ್ಲ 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 ತಾಲೂಕಿಂದ ಬಂದಿದ್ದಾರೆ ನಮ್ಮ ಲೀಡರ್ಗಳು. ಇವರೆಲ್ಲ ನಮ್ಮ ಅಣ್ಣ ತಮ್ಮ ನೆಂಟರು, ನಮಗೇನು ಡಿಫ್ರೆನ್ಸ್ ಇಲ್ಲ. ನೋ ಉಪ್ಪಾರ್, ನೋ ಒಕ್ಕಲಿಗ, ಎಲ್ಲ ನಾವೆಲ್ಲ ಒಂದೇ, ಅದ್ರಾಗೇನಿಲ್ಲ. ಇನ್ನು ನಿಮ್ಮೆಲ್ಲ ಪ್ರೀತಿ ನಮ್ಮ ಮೇಲೆ ಇರಲಿ, ನಾವು ನಿಮ್ಮ ಜೊತೆ ಇರ್ತೇವೆ ಅಂತೇಳಿ ಎರಡು ಮಾತಾಡ್ಕೋಕೆ ನಿಮ್ಮೆಲ್ಲ ಮಾತಾ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ವಾಸಂತಿ ಉಪ್ಪಾರ್, ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ. ಈ ದಿನ ಶಿರಾದಲ್ಲಿ ಶ್ರೀ ಭಗೀರಥ ಜಯಂತ್ಯೋತ್ಸವವನ್ನು ತುಂಬ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿ ತುಂಬ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಚರಿಸಲಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾನು ನಮ್ಮ ಉಪ್ಪಾರ ಸಮಾಜದ ಬಾಂಧವರಿಗೆ ಹೇಳೋದೇನು ಅಂತ ಹೇಳಿದ್ರೆ, ಈ ಉಪ್ಪಾರ ಸಮಾಜ ಏನಿದೆ, ಈ ಒಂದು ಪ್ರತಿಯೊಂದು ಸಮಾಜದವರಿಗೆ ಅಥವಾ ಜಗತ್ತಿಗೆ ಅಂತಲೇ ಹೇಳ್ಬೋದು, ಉಪ್ಪನ್ನು ಹಂಚುವುದರಲ್ಲಿ ಹಾಗೂ ಆ ಉಪ್ಪನ್ನು ಹಂಚುವುದ್ರ ಮುಖಾಂತರ ಅವರದ ಊಟದ ರುಚಿಯನ್ನು ಹೆಚ್ಚಿಸುವಲ್ಲಿ ಶ್ರಮ ಪಡ್ತಾ ಇದ್ದಾರೆ. ಆದರೆ ತಮ್ಮ ಜೀವನದ ರುಚಿಯನ್ನು ಹೆಚ್ಚಿಸಿಕೊಳ್ಳುವಲ್ಲಿ ಅವರು ತುಂಬ ವಿಳಂಬ ಧೋರಣೆಯನ್ನು ಮಾಡ್ತಾ ಇದ್ದಾರೆ ಅನಿಸ್ತಾ ಇದೆ. ಹೇಗೆ ಒಂದು ಸಂಸಾರ ಸರಿಯಾಗಿ ನಡಿಬೇಕು ಅಂತ ಹೇಳಿದ್ರೆ ಗಂಡ ಹೆಂಡತಿಯ ಜಗಳ ಉಂಡು ಮಲಗುವ ತನಕ ಅಂತ ಹೇಳ್ತೀವೋ, ಅದೇ ರೀತಿ ನಾವು ಸಹ ನಮ್ಮ ನಮ್ಮ ಮಧ್ಯದಲ್ಲಿ ಏನೇ ಸಣ್ಣ ಪುಟ್ಟ ಭೇದ ಭಾವಗಳಿದ್ರೂ ಸಹ ಒಂದು ನಾಯಕತ್ವ ಅಥವಾ ಒಂದು ಸಮಾಜದ ಅಭಿವೃದ್ಧಿ ಅಂತ ವಿಷಯಗಳು ಬಂದಾಗ ಆ ಎಲ್ಲರೂ ಕೂಡ ಭಿನ್ನಾಭಿಪ್ರಾಯಗಳನ್ನು ದೂರ ಇಟ್ಟು ಸಮಾಜದ ಅಭಿವೃದ್ಧಿಗಾಗಿ ಶ್ರಮಿಸಬೇಕಾಗಿದೆ. ಆ ಮೂಲಕ ನಮ್ಮ ಉಪ್ಪಾರ ಸಮಾಜಕ್ಕೆ ಹಾಗೂ ಇಡೀ ಜಗತ್ತಿಗೇನೆ ಒಂದು ಭಗೀರಥ ಪ್ರಯತ್ನ ಎನ್ನುವ ಒಂದು ಹೆಸರಿನಲ್ಲಿ ಎಲ್ಲರಿಗೂ ಕೂಡ ಮೋಟಿವೇಶನ್ ಮಾಡಿರುವಂತಹ ಶ್ರೀ ಭಗೀರಥ ಮಹಾರಾಜರಿಗೆ ನಾವು ಗೌರವವನ್ನು ಸೂಚಿಸಬೇಕಾಗತ್ತೆ. ಹಾಗಾಗಿ ನಾವು ಈ ದಿನ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಾಗೂ ರಾಜಕೀಯವಾಗಿ ಮುಂದೆ ಬರೋದು ತುಂಬ ಅವಶ್ಯಕ ಆಗಿದೆ. ಇದರತ್ತ ಇವತ್ತು ಎಲ್ಲರೂ ಕೂಡ ಗಮನ ಹರಿಸಿ ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲರಿಗೂ ನಾನು ಈ ಮೂಲಕ ಕರೆ ಕೊಡ್ತಾ ಇದ್ದೇನೆ.
ಬಾಂಧವರಿಗೆ ನಮಸ್ಕಾರಗಳು. ಈ ದಿನ ಅಂದರೆ ದಿನಾಂಕ 8/6/2025ರಂದು ಶಿರಾ ತಾಲೂಕು ಶಿರಾ ಟೌನಿನಲ್ಲಿ ಭಗೀರಥ ಉಪ್ಪಾರ ಸಮಾಜದ ನಿವೇಶನದಲ್ಲಿ ಈ ದಿನ ಭಗೀರಥ ಜಯಂತಿಯನ್ನು ಮತ್ತು ಕಾರ್ಯಕ್ರಮವನ್ನು ಸಂಘದ ಪರವಾಗಿ ಮತ್ತು ಎಲ್ಲ ಶಿರಾ ಜನತೆಯ ಪರವಾಗಿ ಏರ್ಪಡಿಸ್ತಾ ಇದ್ದೇವೆ. ಸೊ ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರನ್ನು, ಅತಿಥಿಗಳನ್ನು ಆಹ್ವಾನಿಸಲಾಗಿತ್ತು. ಈ ಸಮಯದಲ್ಲಿ ಬಂದಂಥ ಕೆಲವೊಂದು ಅತಿಥಿಗಳನ್ನು ನಾನೀಗ ಪರಿಚಯ ಮಾಡಿಸ್ತೇನೆ. ಚಿದಾನಂದ್ ಸರ್ ಅಂತೇಳಿ, ಅಬಕಾರಿ ಇಲಾಖೆಯವರು ಹಿರಿಯವರು. ಬಸವರಾಜ್ ಸರ್ ಅಂತೇಳಿ, ಡಿಪಾರ್ಟ್ಮೆಂಟ್ ಆಫ್ ಇದು ಎಜುಕೇಷನ್ನು. ಹೊನ್ನಯ್ಯ ಸರ್ ಅಂತೇಳಿ, EO Gauribidanur. ಮತ್ತು ಶ್ರೀನಿವಾಸ್ ಸರ್ ಅಂತೇಳಿ, PDO Nelahala. Kanakappa sir ಅಂತೇಳಿ, AD, Sira taluk. Suresh sir ಅಂತೇಳಿ ಶಿಕ್ಷಕರು.
ಕಾಂತರಾಜ್ ಅಂತೇಳಿ ಫಾರೆಸ್ಟ್ ಡಿಪಾರ್ಟ್ಮೆಂಟು. ಈ ಎಲ್ಲ ಅತಿಥಿಗಳನ್ನ ಪರಿಚಯ ಮಾಡಿಸಿದ್ದೀನಿ. ಈಗ ಅತಿಥಿಗಳು ತಮ್ಮ ಅನಿಸಿಕೆಯನ್ನು ಮಾತಾಡ್ತಾರೆ.
ಶಿರಾ ತಾಲೂಕಲ್ಲಿ ಇಂದು ಅದ್ಧೂರಿಯಾಗಿ ಭಗೀರಥ ಜಯಂತ್ಯೋತ್ಸವನ ಆಚರಿಸ್ತಾ ಇದ್ದಾರೆ. ನಮ್ಮ ಸ್ವಾಮೀಜಿಗಳಾದಂತಹ ಪುರುಷೋತ್ತಮಾನಂದ ಸ್ವಾಮೀಜಿಯವರ ಮೆರವಣಿಗೆ ಸಾಗ್ತಾ ಇದೆ. ಮೆರವಣಿಗೆ ಮೂಲಕ ಇಲ್ಲಿ ವೇದಿಕೆಗೆ ಬರಲಾಗ್ತಿದೆ. ಇದು ಶಿರಾ ತಾಲೂಕಿನ ಭಗೀರಥ ಸಮಾಜಕ್ಕೆ ಈ ಜಾಗವನ್ನು ಮಾನ್ಯ ಶಾಸಕರು ಮಂಜೂರು ಮಾಡಿಸ್ಕೊಟ್ಟಿರ್ತಾರೆ ಅವರ ಅವಧಿಯಲ್ಲಿ. ಇದು ಪ್ರಥಮ ಕಾರ್ಯಕ್ರಮ, ಅಂದರೆ ಈ ನಮ್ಮದೇ ಜಾಗದಲ್ಲಿ ಮಾಡ್ತಕ್ಕಂಥ ಪ್ರಥಮ ಕಾರ್ಯಕ್ರಮ ಆಗಿದ್ದು, ಈ ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ತುಂಬ ಜನ ಬಂದಿದ್ದಾರೆ. ನಮ್ಮ ಉಪ್ಪಾರ ಸಮಾಜದ ಬಂಧುಗಳು. ಕಾರ್ಯಕ್ರಮ ಕೆಲವೇ ಕ್ಷಣಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಒಂದು ವಿಶೇಷ ಅಂತಂತಂದರೆ ಇಲ್ಲಿ ನೌಕರರನ್ನು ಸನ್ಮಾನಿಸಲಾಗ್ತಾ ಇದೆ. ಜೊತೆಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಲಾಗ್ತಾ ಇದೆ. ಹೆಚ್ಚಿನ ಪ್ರತಿಭಾ ಪುರಸ್ಕಾರವನ್ನು ಇಲ್ಲಿ ಮಾಡಲಾಗ್ತಿರೋದ್ರಿಂದ ಹೆಚ್ಚಿನ ಜನ ಸೇರ್ಕೋತಾ ಇದ್ದಾರೆ. ನಿಜಕ್ಕೂ ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂತಹ ಎಲ್ಲ ನೌಕರ ಮಿತ್ರರಿಗೆ ಹಾಗೂ ಇಲ್ಲಿರ್ತಕ್ಕಂತಹ ಭಗೀರಥ ಸಮಾಜದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಹಾಗೂ ಇಲ್ಲಿರ್ತಕ್ಕಂತಹ ಸಮಾಜದ ಬಂಧುಗಳು ಈ ಥರದೊಂದು ಪ್ರೋಗ್ರಾಮ್ ಮಾಡಿರೋದು ಹೇಗಿದೆ ಅಂತಂದರೆ ನಮಗೆಲ್ಲರಿಗೂ ಒಂಥರ ಚೇತನ ಥರ. ಅಂದರೆ ಸಮಾಜದವರು ಎಲ್ಲರಿಗೂ ಸಹ ಏನನ್ಸುತ್ತೆ ಅಂತಂದರೆ ಈ ಥರದ ಸಂಘಟನೆ ಆಗೋದ್ರಿಂದ ಒಂದು ಸಣ್ಣ ಸಮಾಜ ಏನಾಗುತ್ತೆ, ಬೆಳವಣಿಗೆಗೆ ದಾರಿದೀಪ ಆಗುತ್ತೆ. ಇಲ್ಲಿ ಯಾರ್ಯಾರು ಸಾಧಕರು ಇರ್ತಾರೆ ಅವ್ರು ಬಂದು ಮಕ್ಕಳಿಗೆ ಕೆಲವು ಪ್ರೇರಣಾ ನುಡಿಗಳನ್ನು ಹೇಳೋದ್ರಿಂದ ಏನಾಗುತ್ತೆ ಅಂತಂದರೆ ಅವರು ಸಹ ಸಾಧನೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಒಂದು ಹೆಜ್ಜೆ ಆಗಲಿ ಅಂತ ನಾನಾದರೂ ಭಾವಿಸ್ತೇನೆ. Thank you, thank you very much.
ನಮಸ್ಕಾರಗಳು. ನನ್ನ ಹೆಸರು ಶ್ರೀನಿವಾಸ್ ಅಂತ. ನಾನು PDO ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಇವತ್ತೇನು ನೀವು ಶಿರಾ ತಾಲೂಕು ಭಗೀರಥ ಉಪ್ಪಾರ ಸಂಘದಿಂದ ಇವತ್ತಿಲ್ಲಿ ಅದ್ಧೂರಿಯಾಗಿ ಜಿಲ್ಲಾ ಮಟ್ಟದ ಲೆಕ್ಕಾಚಾರದಲ್ಲಿ ಭಗೀರಥ ಜಯಂತಿಯನ್ನು ಆಚರಿಸ್ತಾ ಇರೋದ್ರಿಂದ ನಾವೆಲ್ಲರೂ ಕೂಡ ಇಡೀ ಜಿಲ್ಲೆಯಾದ್ಯಂತ ಮತ್ತು ರಾಜ್ಯದಾದ್ಯಂತ ಎಲ್ಲ ಮುಖಂಡರುಗಳು ಇವತ್ತೊಂದು ಶಿರಾಗ್ರ ಒಂದು ನಗರಕ್ಕೆ ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಯಾಕೆಂದರೆ ಇವತ್ತು ಉಪ್ಪಾರ ಸಮಾಜ ಸಾಮಾಜಿಕವಾಗಲಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯೂ ಕೂಡ ಹಿಂದುಳಿದ ಸಮಾಜ ಅಂತ ಇವತ್ತು ಸರ್ಕಾರದ ಒಂದು ಏನು ಜಾತಿ ಗಣತಿಯಲ್ಲಿ ಅತ್ಯಂತ ಹಿಂದುಳಿದ ಸಮಾಜ ಅಂತ ಸರ್ಕಾರವೂ ಕೂಡ ಅಂಕಿಅಂಶಗಳಲ್ಲಿ ಹೇಳ್ತಾ ಇದೆ. ಹಾಗಾಗಿ ನಮ್ಮ ಸಮಾಜಕ್ಕೆ ಈ ಒಂದು ಸಣ್ಣ ಸಣ್ಣ ಸಂಘಟನೆ ಮುಖಾಂತರ ನಾವು ಈಗಾಗಲೇ ಶಿರಾ ನಗರದಲ್ಲಿ ಜಯಚಂದ್ರ ಸಾಹೇಬರು ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದಾಗೆ ಒಂದು ನಿವೇಶನವನ್ನು ಕೂಡ ಭಗೀರಥ ಸಮಾಜಕ್ಕೆ, ಉಪ್ಪಾರ ಸಮಾಜಕ್ಕೆ ಈಗಾಗಲೇ ಮಂಜೂರಾಗಿದೆ. ಈ ರೀತಿಯಾಗಿ ಸಂಘಟನೆಯನ್ನು ಮಾಡಿಕೊಂಡು ಯಾವುದೇ ಒಂದು ಸಮಾಜ ಬೆಳಿಬೇಕು ಅಂದರೆ ಸಂಘಟನೆ ಇರಬೇಕು. ಸಂಘಟನೆ ಇದ್ದಾಗ ಹೋರಾಟ ಮಾಡ್ಬೋದು. ಹೋರಾಟ ಮಾಡಿದಾಗ ಬೇಡಿಕೆಗಳು ಈಡೇರ್ತವೆ. ಹಾಗಾಗಿ ಈ ನಿಟ್ಟಿನಲ್ಲಿ ಒಂದು ಸಣ್ಣ ಸಣ್ಣ ಹೆಜ್ಜೆಯನ್ನು ಇಟ್ಕೊಂಡು ಈ ಒಂದು ಸಮಾಜ ನಾವು ಮುಂದಕ್ಕೆ ಬರ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಇಲ್ಲಿ ಶಿರಾ ತಾಲೂಕಿಗೆ ಇಡೀ ಜಿಲ್ಲೆಯಾದ್ಯಂತ ಎಲ್ಲರೂ ಕೂಡ ಮುಖಂಡರು ಬಂದು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದಾರೆ. ನಾನು ನನ್ನ ವೈಯಕ್ತಿಕವಾಗಿ ನಮ್ಮ ಸಮಾಜದ ಪರವಾಗಿ ಶಿರಾ ತಾಲೂಕು ಭಗೀರಥ ಉಪ್ಪಾರ ಸಂಘಕ್ಕೆ ಧನ್ಯವಾದಗಳನ್ನು ಕೋರ್ತೀನಿ. ನಮಸ್ಕಾರಗಳು.
ಶಿರಾದಲ್ಲಿ ಸಹಾಯಕ ನಿರ್ದೇಶಕರಾಗಿ ಮತ್ತು ಗ್ರಾಮ ಪಂಚಾಯತಿ PDO ಆಗಿ ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ಭಗೀರಥ ಸಮಾಜದ ವತಿಯಿಂದ, ಶಿರಾ ತಾಲೂಕು ಘಟಕದ ವತಿಯಿಂದ ಅದ್ಧೂರಿಯಾಗಿ ಒಂದು ಭಗೀರಥ ಜಯಂತಿಯನ್ನು ಆಚರಿಸುವ ಜೊತೆಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಮತ್ತು ಎಲ್ಲ ಸರ್ಕಾರ ಸಮಾಜದ ಬಾಂಧವರಿಗೆ, ಸರ್ಕಾರಿ ನೌಕರರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮತ್ತು ಸಾಧಕರಿಗೆ ವಿಶೇಷ ಎಲ್ಲ ವರ್ಗದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಎಲ್ಲ ವರ್ಗದವರಿಗೂ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇವತ್ತು ಅದ್ಧೂರಿಯಾಗಿ ತಾಲೂಕು ಹಂತದಲ್ಲಿ, ಅದು ಭಗೀರಥ ಸಮಾಜಕ್ಕೆ ಮಂಜೂರಾಗಿರ್ತಕ್ಕಂಥ ಏನು 32 ಗುಂಟೆ ಜಾಗದಲ್ಲಿ ಇವತ್ತು ವಿಶೇಷವಾಗಿ ಕಾರ್ಯಕ್ರಮವನ್ನು ಆಚರಿಸಲಾಗ್ತಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಬಂಧುಗಳು, ಗುರುಗಳಾಗಿರ್ತಕ್ಕಂಥ ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿಗಳು ಮತ್ತು ನಮ್ಮ ಕ್ಷೇತ್ರದ ಶಾಸಕರು ಮತ್ತು ದೆಹಲಿ ವಿಶೇಷ ಪ್ರತಿನಿಧಿಗಳಾಗಿರ್ತಕ್ಕಂಥ ಮಾನ್ಯ ಜಯಚಂದ್ರ ಸಾಹೇಬರವರು, ವಿಶೇಷವಾಗಿ ಎಲ್ಲ ಮುಖ್ಯ ಅತಿಥಿಗಳು, ತಾಲೂಕಿನ ಎಲ್ಲ ಮುಖ್ಯ ಅತಿಥಿಗಳು ಮತ್ತು ಸಮಾಜದ ಎಲ್ಲ ತಾಲೂಕಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಮುಖಂಡರು ಇವತ್ತು ತುಂಬ ಖುಷಿಯಾಗಿ ಆಗಮಿಸಿದ್ದಾರೆ. ಅದರ ಜೊತೆಯಾಗಿ ಏನು ನಮ್ಮ ಸಮಾಜದ ಬಂಧುಗಳು, ನೌಕರರು ಈ ಜಿಲ್ಲೆಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಇವತ್ತು ಆಹ್ವಾನ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದರ ಜೊತೆಗೆ ನಮ್ಮ ತಾಲೂಕಿನ ಎಲ್ಲ ಗ್ರಾಮದ ಮುಖಂಡರು ಮತ್ತು ಸಮಾಜದ ಬಂಧುಗಳು ಇವತ್ತು ವಿಶೇಷವಾಗಿ ಹೆಚ್ಚು ಪ್ರತಿಭಾನ್ವಿತಕ್ಕಂಥ ವಿದ್ಯಾರ್ಥಿಗಳಿಗೆ ಏನು ಒಂದು ಮಾನ್ಯ ಶಾಸಕರಿಗೆ ನಮ್ಮ ಸಮಾಜದ ಬಂಧುಗಳಿಂದ ವಿಶೇಷವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಮಾಜದ ಪೂರ್ವಕವಾಗಿ ಧನ್ಯವಾದ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ವಿ. ಅದರ ಜೊತೆಗೆ ಈ ಒಂದು ಜಾಗದಲ್ಲಿ ಮುಂದಿನ ಒಂದು ಶೈಕ್ಷಣಿಕ ಏಳಿಗೆಗಾಗಿ, ಸಮಾಜದ ಬಂಧುಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಏಳಿಗೆಗಾಗಿ ಒಂದು ಸಮಾಜದ ಒಂದು ಚಿಂತನೆ ಇದೆ. ಈ ಒಂದು ಜಾಗದಲ್ಲಿ ಒಂದು ವಿಶೇಷ ಒಂದು ವಸತಿ ನಿಲಯ, ಹಾಸ್ಟೆಲನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ಕನಸಿದೆ. ಆ ಕನಸನ್ನು ಸಾಕಾರಗೊಳಿಸಲಿಕ್ಕೆ ಇವತ್ತೊಂದು ಕಾರ್ಯಕ್ರಮದಲ್ಲಿ ಎಲ್ಲ ಮುಖಂಡರು ಒಗ್ಗಟ್ಟಿನಿಂದ ಇವತ್ತು ಸೇರಿದ್ದಾರೆ. ಮುಂದಿನ ದಿನಗಳಲ್ಲಿ ಇಂಥ ಒಂದು ಮಕ್ಕಳಿಗೆ ಸಾಧನೆ ಮಾಡಲಿಕ್ಕೆ ಇಂಥ ಕಾರ್ಯಕ್ರಮ ಬೇಕಾಗುತ್ತೆ ಮತ್ತು ಸಮಾಜದ ಎಲ್ಲರೂ ಒಗ್ಗಟ್ಟಿನಿಂದಿರ್ತಕ್ಕಂಥ ನಮ್ಮ ಬೇಕು ಬೇಡಿಕೆಗಳನ್ನು ಈಡೇರಲಿಕ್ಕೆ ಇವಂಥ ಸಮಾವೇಶ ಬೇಕು. ಆ ಶಿರಾ ತಾಲೂಕಿನಲ್ಲಿ ಸುಮಾರು ವರ್ಷಗಳಿಂದ ಆಗಿರಲಿಲ್ಲ, ಇವತ್ತು ವಿಶೇಷವಾಗಿ ಹಮ್ಮಿಕೊಳ್ಳುತ್ತೈತೆ. ಈ ಒಂದು ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರಿಗೂ ಒಂದು ತುಂಬ ಹೆಮ್ಮೆಯ ಸಂಗತಿ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಸರ್.
ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ಸರ್ಕಾರಿ ನೌಕರರು. ಈ ಒಂದು ಶಿರಾ ತಾಲೂಕಿನಲ್ಲಿ ನಮ್ಮ ಭಗೀರಥ ಜಯಂತ್ಯೋತ್ಸವವನ್ನು ನಾವೆಲ್ಲ ಉತ್ಸುಕದಿಂದ ಹಮ್ಮಿಕೊಂಡಿದ್ದೇವೆ. ಯಾಕಂದರೆ ನಮ್ಮ ಸಮಾಜವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಭಾಳ ಹಿಂದುಳಿದಂಥ ಸಮಾಜ ಅಂತಂದು ಈಗಾಗಲೇ ನಾವು ಗುರುತಿಸ್ಕೊಂಡಿದ್ವಿ. ಆದರೆ ಅಂಥ ಸಮಾಜಕ್ಕೆ ಒಂದು ಏಳಿಗೆಗಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಶಕ್ತಿ ಪ್ರದರ್ಶನ ಮಾಡೋದ್ರ ಮೂಲಕ ನಮ್ಮ ಸಮಾಜದಲ್ಲೂ ಕೂಡ ಉನ್ನತ ಶ್ರೇಣಿಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ ಮತ್ತು ಸರ್ಕಾರಿ ನೌಕರರಿದ್ದಾರೆ ಮತ್ತು ವಿವಿಧ ಮುಖಂಡರುಗಳಿದ್ದಾರೆ. ಹಾಗೂ ನಮ್ಮ ಉಪ್ಪಾರ ಸಮಾಜದಿಂದ ಒಬ್ಬರೇ ಒಬ್ಬರಾದ MLA ಆಗಿದ್ದ ಪುಟ್ಟರಂಗ ಶೆಟ್ಟಿಯವರು ನಮ್ಮ ಸಮಾಜದವರು ಒಬ್ಬರೇ ಆಗಿರೋದ್ರ MLA ಅಂತ. ಇಂಥ ಸಮಾಜದಲ್ಲಿ ಲಕ್ಷಾಂತರ ಮಂದಿ ಇರೋಂಥ ನಮ್ಮ ಸಮಾಜದಲ್ಲಿ ಕೇವಲ ಒಬ್ಬ MLA ಮಾತ್ರ ನಮ್ಮ ಸಮಾಜ ಮೂಲದಲ್ಲಿದ್ದಾರೆ. ಇನ್ನು ಅನೇಕ ನಮ್ಮ ರಾಜಕೀಯವಾಗಿ ಬೆಳೀಬೇಕಂದ್ರೆ ನಮ್ಮ ಸಮಾಜದಲ್ಲಿ ಇಂಥ ಒಂದು ಕಾರ್ಯಕ್ರಮ ಏರ್ಪಡಿಸೋದ್ರ ಮೂಲಕ ನಮ್ಮ ಸಮಾಜದಲ್ಲಿ ಇರುವಂಥ ಶೈಕ್ಷಣಿಕ ಮತ್ತು ರಾಜಕೀಯ ಮತ್ತು ಆರ್ಥಿಕವಾಗಿ ಹಿಂದುಳಿದಿರುವಂಥ ಮೇಲೆತ್ತುವಂಥ ಕೆಲಸವನ್ನು ಇಂಥ ಒಂದು ಜಯಂತ್ಯೋತ್ಸವ ಮೂಲಕ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿದ್ದೇವೆ. ಯಾಕಂದರೆ ನಾವು ಇಂಥ ಕಾರ್ಯಕ್ರಮ ಮಾಡಿದಾಗ ನಮ್ಮ ಸಮಾಜವು ಇದೆ ಅಂತಂದು ಸರ್ಕಾರದ ಗಮನಕ್ಕೂ ಬರುತ್ತೆ, ನಮ್ಮ ಸಮಾಜವನ್ನು ಗುರುತಿಸುತ್ತೆ. ಇಂಥ ಕಾರ್ಯಕ್ರಮವನ್ನು ನಾವು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡೋದ್ರ ಮೂಲಕ, ಅವರಿಗೆ ಪ್ರೋತ್ಸಾಹವನ್ನು ಕೊಡೋದ್ರ ಮೂಲಕ ನಾವು ಇಂಥ ಒಂದು ಕಾರ್ಯಕ್ರಮ ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ಸರ್ಕಾರಿ ನೌಕರರು ಕೂಡ ಸನ್ಮಾನ ಕಾರ್ಯಕ್ರಮ ಇದೆ. ಈಗ ಹಲವಾರು ಕ್ಷೇತ್ರಗಳಲ್ಲಿ ನಾವು ಕೆಲಸವನ್ನು ಮಾಡ್ತಿದ್ದೇವೆ ಅಂತಂದು ತೋರಿಸ್ಕೋಬೋದು ಅಂತ ಒಂದು ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಮತ್ತು ಈ ಶಿರಾ ನಗರದಲ್ಲಿ ಮಾನ್ಯ ಜಯಚಂದ್ರ ಸಾಹೇಬ್ರವರು ಈ ಒಂದು ನಿವೇಶನವನ್ನು ನೀಡಿದ್ದಾರೆ. ಯಾಕೆ ಹಿಂದುಳಿದಿರುವಂತಹ ಉಪ್ಪಾರ ಸಮಾಜವನ್ನು ಏಳಿಗೆಗಾಗಿ ಮತ್ತು ವಿದ್ಯಾರ್ಥಿಗಳಿಗೆ ಮುಂದಿನ ದಿನದಲ್ಲಿ ಅವರ ಶೈಕ್ಷಣಿಕ ಆಸೆಗಳನ್ನು ಈಡೇರಿಸಿಕೊಳ್ಳಲು ಒಂದು ಸುವ್ಯವಸ್ಥಿತ ಒಂದು ಹಾಸ್ಟೆಲ್ ವ್ಯವಸ್ಥೆ ಬೇಕು ಮತ್ತು ನಿವೇಶನ ವ್ಯವಸ್ಥೆ ಬೇಕಂತಂದು ಸರ್ಕಾರದವರು ಮತ್ತು ಜಯಚಂದ್ರ ಸಾಹೇಬ್ರವರು ಈ ಒಂದು ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ನಮಗೆ ಜಾಗವನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಇದೊಂದು ಸಂತೋಷಕರ ಸಂತತಿ. ಅವರಿಗೆ ನಾವು ಕೂಡ ನಮ್ಮ ಸಮಾಜದಿಂದ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕಾಗುತ್ತೆ. ಇಂಥ ಒಂದು ಕಾರ್ಯಕ್ರಮವನ್ನು ಎಲ್ಲ ನಮ್ಮ ಬಂಧುಗಳು ಮತ್ತು ಭಗಿನಿಯರು ಕೂಡ ಈ ಭಾಗವಹಿಸಿ ನಮ್ಮ ಸಮಾಜದ ಏಳಿಗೆಗಾಗಿ ಇಂಥ ಒಂದು ಕಾರ್ಯಕ್ರಮ ನಡೀಬೇಕು. ಭಗೀರಥ ಅಂದರೆ ನಮ್ಮ ಮೂಲ ಪುರುಷರು ಆ ಭಗೀರಥ ಪ್ರಯತ್ನವನ್ನು ನೀವು ನೀರನ್ನು ಗಂಗೆಯನ್ನು ಧರೆಗಿಳಿಸಲು ಭಗೀರಥ ಸ್ವಾಮಿಗಳು ತಪಸ್ಸನ್ನು ಮಾಡೋದ್ರ ಮೂಲಕ ಗಂಗೆಯನ್ನು ಧರೆಗಿಳಿಸಿದ್ರಂತೆ. ಅದೇ ರೀತಿಯಾಗಿ ನಮ್ಮ ಒಂದು ಸಮಾಜ ಏಳಿಗೆ ಆಗ್ಬೇಕಂದ್ರೆ ಇಂಥ ಒಂದು ಕಾರ್ಯಕ್ರಮಗಳನ್ನು, ಇಂಥ ಒಂದು ಜಯಂತ್ಯೋತ್ಸವವನ್ನು ನಡೆಸ್ಕೊಡೋದ್ರ ಮೂಲಕ ನಾವು ಕೂಡ ಮುಂದಿನ ಸಮಾಜದಲ್ಲಿ ನಾವು ಕೂಡ ಗುರುತಿಸಿಕೊಳ್ಳುವಂಥ ಒಂದು ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನಮ್ಮ ಸಮಾಜದ ಮುಖಂಡರು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತು ಸರ್ವ ಜಿಲ್ಲಾ ಮಟ್ಟದಂಥ ಅಧಿಕಾರಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ ಅಂತ ಹೇಳೋಕ್ಕೆ ತುಂಬ ಸಂತೋಷ ಆಗುತ್ತೆ. ಇಂಥ ಒಂದು ಕಾರ್ಯಕ್ರಮ ನಡಿಬೇಕು, ನಡೀತಾ ಇರಬೇಕು, ಹೀಗೆ ನಡೀತಾ ಇರಲಿ ಅಂತಂದು ನಾನು ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.